ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರಿಯ ಮಧುರ ಮಹಾವಾಕ್ಯಗಳು 5/10/24. ಮಧುರ ಮಕ್ಕಳೇ, ತಂದೆ ಬಂದಿರೋದು ನೀವು ಮಕ್ಕಳನ್ನು ದುಃಖಧಾಮದ ಸನ್ಯಾಸ ಮಾಡಿಸೋದಕ್ಕೆ. ಇದಾಗಿದೆ ಬೇಹದ್ದಿನ ಸನ್ಯಾಸ. ಪ್ರಶ್ನೆ: ಆ ಸನ್ಯಾಸಿಗಳ ಸನ್ಯಾಸದಲ್ಲಿ ಹಾಗೂ ನಿಮ್ಮ ಸನ್ಯಾಸದಲ್ಲಿ ಮುಖ್ಯ ವ್ಯತ್ಯಾಸ ಏನಿದೆ? ಹೊರಗಿನ ಸನ್ಯಾಸಿಗಳ ಸನ್ಯಾಸ, ಮಕ್ಕಳ ಸನ್ಯಾಸದಲ್ಲಿ ವ್ಯತ್ಯಾಸ ಏನು ಅಂತಾರೆ ಬಾಬಾ. ಉತ್ತರ ಆಗಿದೆ, ಆ ಸನ್ಯಾಸಿಗಳು ಮನೆ ಮಠವನ್ನು ತೊರೆದು ಕಾಡಲ್ಲಿ ಹೋಗ್ತಾರೆ. ಆದರೆ ನೀವು ಮನೆ ಮಠವನ್ನು ತೊರೆದು ಕಾಡಲ್ಲಿ ಹೋಗೋದಿಲ್ಲ. ಮನೆಯಲ್ಲಿದ್ದರೂ ಇಡೀ ಜಗತ್ತನ್ನು ಮುಳ್ಳುಗಳ ಕಾಡು ಎಂದು ಅರ್ಥ ಮಾಡಿಕೊಂಡಿರಿ. ನೀವು ಬುದ್ಧಿಯಿಂದ ಇಡೀ ಜಗತ್ತಿನ ಸನ್ಯಾಸ ಮಾಡ್ತೀರಿ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ದಿನ ದಿನನೂ ತಿಳಿಸ್ಕೊಡ್ತಾ ಇದ್ದಾರೆ. ಏಕೆಂದರೆ ಅರ್ಧ ಕಲ್ಪದ ಅಜ್ಞಾನ ಇದೆ ಅಲ್ವಾ, ಅದಕ್ಕೆ ಪ್ರತಿ ದಿನ ದಿನನೂ ಬಾಬಾ ತಿಳಿಸ್ಬೇಕಾಗ್ತದೆ. ಮೊದಲು ಮೊದಲಂತೂ ಮನುಷ್ಯರಿಗೆ ಶಾಂತಿ ಬೇಕಾಗಿದೆ. ಆತ್ಮಗಳೆಲ್ಲರೂ ವಾಸ್ತವದಲ್ಲಿ ಶಾಂತಿಧಾಮದ ನಿವಾಸಿಗಳಾಗಿದ್ದಾರೆ. ತಂದೆ ಇರೋದೇ ಸದಾ ಶಾಂತಿ ಸಾಗರನು. ಈಗ ನೀವು ಶಾಂತಿಯ ಆಸ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕೆ ಹೇಳ್ತಾರೆ ಶಾಂತಿ ದೇವ್. ಅರ್ಥಾತ್ ನಮಗೆ ಈ ಸೃಷ್ಟಿಯಿಂದ ನಮ್ಮ ಮನೆ ಶಾಂತಿಧಾಮದ ಕಡೆ ಕರ್ಕೊಂಡು ಹೋಗು ಅಥವಾ ಶಾಂತಿಯ ಆಸ್ತಿ ಕೊಡು. ದೇವತೆಗಳ ಎದುರಲ್ಲಿ ಅಥವಾ ಶಿವಬಾಬಾವ್ರ ಎದುರಲ್ಲಿ ಹೋಗಿ ಹೇಳ್ತಾರೆ ಶಾಂತಿ ಕೊಡು. ಏಕೆಂದರೆ ಶಿವಬಾಬಾ ಶಾಂತಿಯ ಸಾಗರನಾಗಿದ್ದಾರೆ. ಈಗ ನೀವು ಶಿವಬಾಬಾವರಿಂದ ಶಾಂತಿಯ ಆಸ್ತಿಯನ್ನು ಪಡಿತಾ ಇದ್ದೀರಿ. ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾ ನೀವು ಶಾಂತಿಧಾಮಕ್ಕೆ ಹೋಗ್ತೀರಿ ಅವಶ್ಯವಾಗಿ. ಇಲ್ಲ ಅಂದರೆ, ನೆನಪು ಮಾಡಿಲ್ಲ ಅಂದರೆ ಹೋಗೋದು ಹೇಗೆ? ನೆನಪು ಯಾವುದಕ್ಕೆ ಮಾಡೋದು ಅಂದರೆ ಪಾಪಗಳ ಬೋಜ ತಲೆ ಮೇಲೆ ಇದೆ, ಅದೆಲ್ಲ ನಾಶ ಆಗಬೇಕಾಗಿದೆ. ಶಾಂತಿ ಮತ್ತು ಸುಖ ಸಿಗ್ತದೆ ಒಬ್ಬ ತಂದೆಯಿಂದ. ಏಕೆಂದರೆ ಅವರು ಸುಖ ಮತ್ತು ಶಾಂತಿಯ ಸಾಗರನಾಗಿದ್ದಾರೆ.
ಇವು ಮುಖ್ಯ ಪ್ರಾರಬ್ಧಿ ಶಾಂತಿ ಮತ್ತು ಸುಖ. ಶಾಂತಿ ಅಂದರೆ ಮುಕ್ತಿಗೆ ಹೇಳೋದು, ಹಾಗೂ ಜೀವನ ಮುಕ್ತಿ ಮತ್ತು ಜೀವನ ಬಂಧನ ಅಂತ ಇದೆ. ಈಗ ನೀವು ಜೀವನ ಬಂಧನದಿಂದ ಜೀವನ್ ಮುಕ್ತರಾಗ್ತಾ ಇದ್ದೀರಿ. ಸತ್ಯುಗದಲ್ಲಿ ಯಾವುದೇ ಬಂಧನ ಅಂತ ಇರೋದಿಲ್ಲ. ಗಾಯನ ಇದೆ, ಸಹಜ ಜೀವನ ಮುಕ್ತಿ ಅಥವಾ ಸಹಜ ಗತಿ ಸದ್ಗತಿ. ಈಗ ಎರಡರ ಅರ್ಥ ನೀವು ಮಕ್ಕಳು ತಿಳಿದಿದ್ದೀರಿ. ಗತಿ ಅಂತ ಹೇಳೋದು ಶಾಂತಿಧಾಮಕ್ಕೆ, ಸದ್ಗತಿ ಎಂದು ಹೇಳೋದು ಸುಖಧಾಮಕ್ಕೆ. ಸುಖಧಾಮ, ಶಾಂತಿಧಾಮ, ಮತ್ತಿಲ್ಲಿರೋದು ದುಃಖಧಾಮ. ನೀವಿಲ್ಲಿ ಕುಳಿತೀರಿ. ತಂದೆ ಹೇಳ್ತಾರೆ, ಮಕ್ಕಳೇ ಶಾಂತಿಧಾಮ ಮನೆಯನ್ನು ನೆನಪು ಮಾಡಿ. ಆತ್ಮಗಳಿಗೆ ತಮ್ಮ ಮನೆ ಮರೆತೋಗಿದೆ. ತಂದೆ ಬಂದು ನೆನಪು ಮಾಡಿಸ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ, ಹೇ ಆತ್ಮಿಕ ಮಕ್ಕಳೇ, ನೀವು ಮನೆಗೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಎಲ್ಲಿ ತನಕ ನೀವು ನನ್ನನ್ನು ನೆನಪು ಮಾಡೋದಿಲ್ಲ. ನೆನಪಿನಿಂದ ನಿಮ್ಮ ಪಾಪಗಳು ಭಸ್ಮ ಆಗ್ತವೆ, ಆತ್ಮ ಪವಿತ್ರ ಆಗ್ತೀರಿ, ನಂತರ ಮನೆಗೆ ಹೋಗ್ತೀರಿ. ನೀವು ಮಕ್ಕಳೀಗ ತಿಳಿದಿದ್ದೀರಿ, ಇದು ಅಪವಿತ್ರ ಜಗತ್ತಾಗಿದೆ. ಒಬ್ಬರು ಪವಿತ್ರ ಮನುಷ್ಯರಿಲ್ಲಿ ಇಲ್ಲ. ಪವಿತ್ರ ಜಗತ್ತು ಸತ್ಯುಗ, ಅಪವಿತ್ರ ಜಗತ್ತು ಎಂದು ಕಲಿಯುಗಕ್ಕೆ ಕರೆಯೋದು. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ರಾವಣ ರಾಜ್ಯದಿಂದ ಅಪವಿತ್ರ ಜಗತ್ತು ಸ್ಥಾಪನೆ ಆಗುವುದು. ಇದು ಸೃಷ್ಟಿ ಚಕ್ರ. ಅಪವಿತ್ರ ಜಗತ್ತು, ಪವಿತ್ರ ಜಗತ್ತು ಈ ರೀತಿ ಪರಿವರ್ತನೆ ಆಗುವುದು. ಇದು ಮಾಡಿ ಮಾಡಲ್ಪಟ್ಟಂಥ ನಾಟಕವಾಗಿದೆ, ಆಟ. ಇದು ಬೇಹದ್ದಿನ ತಂದೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಇದಕ್ಕೆ ಸತ್ಯ ಅಂತ ಹೇಳೋದು. ಪರಂಪಿತ ಹೇಳೋ ಜ್ಞಾನ ಸತ್ಯ ಆಗಿದೆ. ಸತ್ಯ ಮಾತುಗಳು ಸಂಗಮ ಯುಗದಲ್ಲಿ ನೀವು ಕೇಳೋದು. ನಂತರ ನೀವು ಸತ್ಯುಗದಲ್ಲಿ ಹೋಗ್ತೀರಿ. ದ್ವಾಪರದಿಂದ ರಾವಣ ರಾಜ್ಯ ಶುರುವಾಗ್ತದೆ. ರಾವಣ ಅರ್ಥಾತ್ ಅಸುರ ಆಗಿದ್ದಾರೆ. ಅಸುರರಿಗೆ ಎಂದು ಸತ್ಯ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇದಕ್ಕೆ ಹೇಳೋದು ಸುಳ್ಳು ಮಾಯೆ ಸುಳ್ಳು ಕಾಯೆ. ಆತ್ಮ ಸುಳ್ಳು ಅಂದರೆ ತನ್ನ ಸ್ವಧರ್ಮದಲ್ಲಿ ಇಲ್ಲ. ಶರೀರನೂ ಸುಳ್ಳು. ಆತ್ಮದಲ್ಲಿ ಸಂಸ್ಕಾರ ತುಂಬಿಕೊಳ್ತದೆ. 4 ಭಾಗಗಳಿದೆ ಅಲ್ವಾ, ಅಂದರೆ 4 ಲೋಹಗಳಿದೆ ಅಲ್ವಾ. ಹೇಗೆ ಬಂಗಾರ ಇದೆ, ಬೆಳ್ಳಿ ಇದೆ, ತಾಮ್ರ ಇದೆ, ಕಬ್ಬಿಣ ಇದೆ, ಇದೆಲ್ಲನೂ ಕಲ್ತಿ ಆಗ್ತಾ ಹೋಗ್ತದೆ. ಅಂದರೆ ಆ ಕ್ವಾಲಿಟಿ ಗುಣಗಳು ಆತ್ಮದಲ್ಲಿ ಬರ್ತಾ ಹೋಗ್ತದೆ. ಬಾಕಿ ಚೊಕ್ಕ ಚಿನ್ನ ನೀವು ಆಗ್ತಾ ಇದ್ದೀರಿ ಯೋಗ ಬಲದಿಂದ. ನೀವು ಯಾವಾಗ ಸತ್ಯುಗದಲ್ಲಿರ್ತೀರಂದರೆ ಚೊಕ್ಕ ಚಿನ್ನ ಸಮಾನ ಕ್ವಾಲಿಟಿ ಇರ್ತೀರಿ. ಮತ್ತು ಬೆಳ್ಳಿ ಸಮಾನ ಗುಣ ಮಿಕ್ಸ್ ಆಗ್ತದೆ, ಚಂದ್ರವಂಶಿ ಅಂತ ಹೇಳೋದು. ತಾಮ್ರ ಸಮಾನ ಗುಣ ಬಂದ್ಬಿಡ್ತದೆ, ಮತ್ತು ಅದರಲ್ಲಿ ತಾಮ್ರದಂಥದ್ದು ಕ್ವಾಲಿಟಿ ಮಿಕ್ಸ್ ಆಗ್ತದೆ. ಮತ್ತು ದ್ವಾಪರ ಕಲಿಯುಗದಲ್ಲಿ ಅದಕ್ಕೆ ಬಾಬಾ ಹೇಳ್ತಾರೆ, ಇಲ್ಲಿ ಈ ರೀತಿ ಲೋಹಗಳ ಡೌನ್ ಗ್ರೇಡ್ ರೀತಿಯಲ್ಲಿ ಆತ್ಮದಲ್ಲಿ ಅಶುದ್ಧತೆ ಕಲ್ತಿ ಆಗ್ತಾ ಹೋಗ್ತದೆ. ಯೋಗ ಬಲದಿಂದ ನಿಮ್ಮಲ್ಲಿ ಮತ್ತೆ ಬೆಳ್ಳಿ ತಾಮ್ರ ಲೋಹ ಕಬ್ಬಿಣದಂಥದ್ದೆಲ್ಲ ಬೆರಿಕೆ ಕಲಬೆರಕೆ ಆಗಿರೋದನ್ನು ಯೋಗ ಬಲದಿಂದ ತೆಗಿತಾ ಹೋಗಬೇಕು. ಮೊದಲಂತೂ ನೀವು ಆತ್ಮಗಳು ಶಾಂತಿಧಾಮದಲ್ಲಿರ್ತೀರಿ. ಮೊದಲು ಮೊದಲು ಬರೋದು ಸತ್ಯುಗದಲ್ಲಿ. ಅದಕ್ಕೆ ಹೇಳೋದು ಗೋಲ್ಡನ್ ಏಜ್. ನೀವು ಚೊಕ್ಕ ಚಿನ್ನ ಆಗಿರ್ತೀರಿ ಅಂದರೆ ಅಷ್ಟು ಆತ್ಮ ಪ್ಯೂರ್ ಇರ್ತದೆ. ಯೋಗ ಬಲದಿಂದ ಪೂರ್ಣ ಆತ್ಮದ ಕಲಬೆರಕೆ ಕೊಳಕು ತೆಗೆದು ಚೊಕ್ಕ ಚಿನ್ನ ಆಗಬೇಕು. ಶಾಂತಿಧಾಮಕ್ಕೆ ಗೋಲ್ಡನ್ ಏಜ್ ಎಂದು ಕರೆಯೋದಿಲ್ಲ. Golden age, silver age, copper age ಎಂದು ಕರೀಲಾಗ್ತದೆ. ಶಾಂತಿಧಾಮದಲ್ಲಿ ಶಾಂತಿ ಇರ್ತದೆ. ಆತ್ಮ ಯಾವಾಗ ಶರೀರ ಪಡೀತದೆ ಆಗ ಮೊದಲನೇ ಯುಗದ ಮೊದಲನೇ ಜನ್ಮ, ಅದಕ್ಕೆ ಗೋಲ್ಡನ್ ಏಜ್ ಅಂತಾರೆ. ಮತ್ತು ಸೃಷ್ಟಿ ಗೋಲ್ಡನ್ ಏಜ್, ಆತ್ಮ ಚೊಕ್ಕ ಚಿನ್ನ ಆಗ್ತದೆ, ಶರೀರನೂ ಚಿನ್ನ ಸಮಾನ ಕ್ವಾಲಿಟಿ ಇರ್ತದೆ. ಅದಕ್ಕೆ ಸೃಷ್ಟಿ ಗೋಲ್ಡನ್ ಏಜ್ ಪೀರಿಯಡ್ ಆಗಿರ್ತದೆ. ಸತೋಪ್ರಧಾನ 5 ತತ್ವಗಳಿಂದ ಶರೀರ ಆಗೋದು. ಆತ್ಮ ಸತೋಪ್ರಧಾನ ಅಂದರೆ ಶರೀರನೂ ಸತೋಪ್ರಧಾನ. ಮತ್ತು ಕೊನೆಯಲ್ಲಿ ಬಂದು ಕಬ್ಬಿಣ ಸಮಾನ ಐರನ್ ಏಜ್ಡ್ ಶರೀರ ಸಿಗ್ತದೆ. ಏಕೆಂದರೆ ಆತ್ಮದಲ್ಲಿ ಅಶುದ್ಧ ಕಲಬೆರಕೆಯಾಗಿದೆ. ಅದಕ್ಕೆ ಗೋಲ್ಡನ್ ಏಜ್, ಸಿಲ್ವರ್ ಏಜ್ ಈ ಸೃಷ್ಟಿಗೆ ಕರೆಯೋದು. ಈಗ ಮಕ್ಕಳು ಏನು ಮಾಡಬೇಕಾಗಿದೆ? ಮೊದಲು ಮೊದಲು ಶಾಂತಿಧಾಮಕ್ಕೆ ಹೋಗಬೇಕು. ಅದಕ್ಕೆ ತಂದೆಯನ್ನು ನೆನಪು ಮಾಡಬೇಕು. ಅದಕ್ಕೆ ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ಇದರಲ್ಲಿ ಸಮಯ ತೆಗೆದುಕೊಳ್ತದೆ. ಎಷ್ಟು ಟೈಮ್ ತಂದೆಯ ನೆನಪಿನಲ್ಲಿರ್ತವೆ. ಈ ಗೋಲ್ಡನ್ ಏಜಲ್ಲಿ ಬಾಬಾ ಹೇಳ್ತಾರೆ, ಅಲ್ಲಿ ಗೋಲ್ಡನ್ ಏಜಲ್ಲಿ ಪಾರ್ಟ್ ಪಡೆಯಲ್ಲ. ಅಂದರೆ ಶಿವಬಾಬಾವ್ರು ನೆನಪು ಮಾಡಿಲ್ಲ ಅಂದರೆ ಗೋಲ್ಡನ್ ಏಜ್ ಪಾರ್ಟ್ ತಗೊಳಕ್ಕಾಗಲ್ಲ. ಅದಕ್ಕೆ ಆತ್ಮ ಯಾವಾಗ ಶರೀರ ಪಡೀತದೆ ಆಗ ಹೇಳೋದು ಗೋಲ್ಡನ್ ಏಜ್ಡ್ ಜೀವಾತ್ಮ ಅಂಥೇಳಿ. ಪರಂಧಾಮಕ್ಕೆ ಗೋಲ್ಡನ್ ಏಜ್ ಅನ್ನೋದಿಲ್ಲ. ಆತ್ಮ ಈ ಸಾಕಾರ ಸೃಷ್ಟಿಯಲ್ಲಿ ಸ್ವರ್ಗದಲ್ಲಿ ಬಂದಾಗ ಗೋಲ್ಡನ್ ಏಜ್ಡ್ ಜೀವಾತ್ಮ ಅಂತಾರೆ. ಈ ರೀತಿ ಹೇಳಲ್ಲ, ಗೋಲ್ಡನ್ ಏಜ್ಡ್ ಆತ್ಮ ಅನ್ನೋದಿಲ್ಲ, ಗೋಲ್ಡನ್ ಏಜ್ಡ್ ಜೀವಾತ್ಮ ಅಂತಾರೆ. ಮತ್ತು ಸಿಲ್ವರ್ ಏಜ್ಡ್ ಜೀವಾತ್ಮ ಆಗ್ತದೆ. ಅದಕ್ಕೆ ನೀವಿಲ್ಲಿ ಕುಳ್ತೀರಿ, ನಿಮಗಿಲ್ಲಿ ಶಾಂತಿನೂ ಇದೆ ಅಂದರೆ ಸುಖದ ಪ್ರಾಪ್ತಿನೂ ಆಗ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕಾಗಿದೆ? ದುಃಖಧಾಮದ ಸನ್ಯಾಸ ಮಾಡಬೇಕು. ಇದಕ್ಕೆ ಹೇಳೋದು ಬೇಹದ್ದಿನ ಸನ್ಯಾಸ. ಆ ಸನ್ಯಾಸಿಗಳದ್ದು ಹದ್ದಿನ ಸನ್ಯಾಸ. ಮನೆ ಮಠ ಬಿಟ್ಟು ಕಾಡಲ್ಲಿ ಹೋಗ್ತಾರೆ. ಅದಕ್ಕೆ ಅವರಿಗೆ ಗೊತ್ತೇ ಇಲ್ಲ, ಇಡೀ ಸೃಷ್ಟಿ ಈಗ ಕಾಡು ಸಮಾನಾಗಿದೆ. ಮುಳ್ಳುಗಳ ಕಾಡು ಅಂದರೆ ವಿಕಾರಿ ಪ್ರಪಂಚ, ಮುಳ್ಳುಗಳ ಜಗತ್ತು, ಸ್ವರ್ಗ ಹೂಗಳ ಜಗತ್ತು. ಬಲೆ ಸನ್ಯಾಸ ಮಾಡ್ತಾರೆ, ಆದರೂ ಮುಳ್ಳುಗಳ ಜಗತ್ತಲ್ಲಿದ್ದರೆ ಜಂಗಲ್ನಲ್ಲಿ ಅಥವಾ ಪಟ್ಟಣಗಳಲ್ಲಿ ದೂರ ದೂರ ಹೋಗ್ತಾರೆ. ಅಂದರೆ ಮೊದಲು ಸನ್ಯಾಸಿಗಳು ಕಾಡಲ್ಲಿರ್ತಿದ್ರು, ಕಾಡಿಂದ ಈಗ ಪಟ್ಟಣಗಳಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತಾರೆ ಬಾಬಾ. ಅವ್ರದ್ದಾಗಿದೆ ನಿವೃತ್ತಿ ಮಾರ್ಗ, ನಿಮ್ಮದಾಗಿದೆ ಪ್ರವೃತ್ತಿ ಮಾರ್ಗ. ಮೊದಲಿನ ಕಾಲದ ಸನ್ಯಾಸಿಗಳೆಲ್ಲ ಕಾಡಲ್ಲೂ ಕೂಡ ಒಂದು ಮೂಲೆಯಲ್ಲಿರ್ತಿದ್ರು, ಪಟ್ಟಣಗಳಿಂದ ದೂರ ಇರ್ತಿದ್ರು, ಎಲ್ಲ ಥರದ ನಿವೃತ್ತಿ ಮಾರ್ಗ ಇತ್ತು. ಆದರೆ ಬಾಬಾ ಹೇಳ್ತಾರೆ, ನಿಮ್ಮದು ಪ್ರವೃತ್ತಿ ಮಾರ್ಗ, ನೀವು ಪವಿತ್ರ ಜೋಡಿ ಇದ್ರಿ ಲಕ್ಷ್ಮೀನಾರಾಯಣ, ಈಗ ಅಪವಿತ್ರ ಆಗಿದ್ದೀರಿ. ಅದಕ್ಕೆ ಗೃಹಸ್ಥ ಆಶ್ರಮ ಅಂತಿದ್ರು. ಪವಿತ್ರ ಗೃಹಸ್ಥಕ್ಕೆ ಗೃಹಸ್ಥಾಶ್ರಮ. ಸನ್ಯಾಸಿಗಳು ಬರೋದು ನಂತರ ದ್ವಾಪರದಿಂದ, ಇಸ್ಲಾಮಿ ಬೌದ್ಧಿನೂ ನಂತರದಲ್ಲಿ ಬರ್ತಾರೆ, ಕ್ರಿಶ್ಚಿಯನ್ರು ಸ್ವಲ್ಪ ಮೊದಲೇ ಬರ್ತಾರೆ. ಈ ವೃಕ್ಷವನ್ನು ನೆನಪು ಮಾಡಿ, ಕಲ್ಪವೃಕ್ಷ ಸೃಷ್ಟಿ, ಇದು ಇತಿಹಾಸ ಸೃಷ್ಟಿ ಚಕ್ರದ್ದು ನೆನಪು ಮಾಡಿ. ತಂದೆ ಕಲ್ಪ ಕಲ್ಪ ಬಂದು ಕಲ್ಪವೃಕ್ಷದ ಜ್ಞಾನ ಕೊಡ್ತಾರೆ. ಏಕೆಂದರೆ ಸ್ವಯಂ ಸೃಷ್ಟಿ ವೃಕ್ಷದ ಬೀಜರೂಪ ಸತ್ಯ ಚೈತನ್ಯ ಆಗಿದ್ದಾರೆ. ಅದಕ್ಕೆ ಕಲ್ಪ ಕಲ್ಪ ಬಂದು ಕಲ್ಪವೃಕ್ಷದ ಪೂರ್ಣ ರಹಸ್ಯ ಹೇಳ್ಕೊಡ್ತಾ ಇದ್ದಾರೆ. ನೀವು ಆತ್ಮ ಆಗಿದ್ದೀರಿ, ಆದರೆ ನಿಮಗೆ ಜ್ಞಾನಸಾಗರ, ಸುಖದ ಸಾಗರ, ಶಾಂತಿಯ ಸಾಗರ ಎಂದು ಕರೆಯೋದಿಲ್ಲ. ಈ ಮಹಿಮೆ ಒಬ್ಬ ತಂದೆಯದೇ ಆಗಿದೆ. ಅವರು ನಿಮ್ಮನ್ನು ಈ ರೀತಿ ಮಾಡ್ತಾ ಇದ್ದಾರೆ. ತಂದೆಯ ಈ ಮಹಿಮೆ ಸದಾ ಕಾಲದ್ದು. ಅವಿನಾಶಿ ತಂದೆ, ಅವಿನಾಶಿ ಗುಣ ಮಹಿಮೆ, ಸದಾ ಪವಿತ್ರರ ಆಗಿರ್ತಾರೆ, ನಿರಾಕಾರಿಯಾಗಿದ್ದಾರೆ. ಕೇವಲ ಸ್ವಲ್ಪ ಸಮಯಕ್ಕೆ ಪಾವನ ಮಾಡೋದಕ್ಕೆ ಬಾಬಾ ಈ ಶರೀರದಲ್ಲಿ ಬರ್ತಾರೆ. ಇನ್ನು ಸರ್ವ್ಯಾಪಿಯ ಮಾತೇ ಇಲ್ಲ. ನೀವೀಗ ತಿಳಿದಿರಿ, ತಂದೆ ಸದಾ ಅಲ್ಲಿಯ ನಿವಾಸಿ, ಪರಂಧಾಮ ನಿವಾಸಿ. ಭಕ್ತಿ ಮಾರ್ಗದಲ್ಲಿ ಸದಾ ಅವರನ್ನು ನೆನಪು ಮಾಡ್ತಾರೆ. ಸತ್ಯುಗದಲ್ಲಿ ನೆನಪು ಮಾಡುವ ಅಗತ್ಯ ಇರೋದೇ ಇಲ್ಲ. ರಾವಣ ರಾಜ್ಯದಲ್ಲಿ ನೀವು ಜೋರು ಜೋರು ಭಗವಂತನ ಕರೆಯೋದು, ಚಿಲ್ಲಾನ ಅಂತಾರೆ, ಅಂದರೆ ಚೀರೋದು ಶುರುವಾಗ್ತದೆ. ಅಲ್ಲಿ ಸುಖ ಶಾಂತಿ ಎಲ್ಲ ಬಾಬಾ ಮತ್ತೆ ಬಂದು ಕೊಡ್ತಾರೆ. ಅವಶ್ಯ ಶಾಂತಿಧಾಮದಲ್ಲಿ ನೀವು ಮತ್ತೆ ಹೋಗ್ತೀರಿ. ತಂದೆ ಹೇಳ್ತಾರೆ, ಪ್ರತಿ 5000 ವರ್ಷಗಳ ನಂತರ ನಾನು ಬರ್ತೇನೆ. ಅಶಾಂತಿಯಲ್ಲಿ ತಂದೆಯನ್ನು ನೆನಪು ಮಾಡೋದು. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖ. ಅರ್ಧ ಕಲ್ಪ ನಂತರ ರಾವಣ ರಾಜ್ಯ ಶುರುವಾಗ್ತದೆ. ಇದರಲ್ಲಿ ಮೊದಲನೇ ನಂಬರು ಮುಖ್ಯವಾಗಿರೋದು ದೇಹ ಅಭಿಮಾನ ಆಗಿದೆ. ಅದರ ನಂತರವೇ ಬೇರೆ ಬೇರೆ ವಿಕಾರಗಳು ಬರ್ತವೆ. ಈಗ ತಂದೆ ಹೇಳ್ತಾರೆ, ನಿಮ್ಮನ್ನು ಆತ್ಮ ಎಂದು ತಿಳಿರಿ, ದೇಹಿ ಅಭಿಮಾನಿಯಾಗಿ. ಆತ್ಮದ ಪರಿಚಯ ಬೇಕಾಗಿದೆ. ಮನುಷ್ಯರು ಕೇವಲ ಹೇಳ್ತಾರೆ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳಿತಾ ಇದೆ. ಈಗ ಅರ್ಥ ಮಾಡ್ಕೊಂಡಿರಿ, ಅಕಾಲ ಮೂರತ್ ಆತ್ಮ. ಅಕಾಲ ಅಂದರೆ ಕಾಲ ನುಂಗಲಾರದ ಅಮರ ಆತ್ಮ.
ಅಕಾಲ ಮೂರತ್ ಆತ್ಮ ಭ್ರುಕುಟಿ ಸಿಂಹಾಸನ ಶರೀರದಲ್ಲಿ ಇದೆ. ಆತ್ಮ ಕುಳಿತುಕೊಳ್ಳೋದು ಭ್ರುಕುಟಿ ಮಧ್ಯ. ಅಕಾಲ ಮೂರತ ಸಿಂಹಾಸನ ಭ್ರುಕುಟಿ, ಆ ಚೈತನ್ಯ ಅಕಾಲ ಸಿಂಹಾಸನ. ಅಕಾಲ ಸಿಂಹಾಸನ ಅಕಾಲ್ ತಖ್ತ್ ಇಲ್ಲ ಅಂದರೆ ಅಮೃತಸರದಲ್ಲಿ ಕಟ್ಟಿಗೆಯ ಒಂದು ಸಿಂಹಾಸನ ಪಾಲ್ಕಿ ಮಾಡಿಟ್ಟಾರೆ. ತಂದೆ ಹೇಳ್ತಾ ಇದ್ದಾರೆ, ಏನೆಲ್ಲ ಮನುಷ್ಯ ಮಾತ್ರರ ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಅವರವರದೇ ಆದಂಥ ಅವಿನಾಶಿ ಶರೀರ ಭ್ರುಕುಟಿ ಸಿಂಹಾಸನ ಇದೆ. ಆತ್ಮ ಬಂದು ಇಲ್ಲಿ ವಿರಾಜಮಾನ ಆಗ್ತದೆ. ಸತ್ಯುಗವಿರ್ಬೋದು ಅಥವಾ ಕಲಿಯುಗವಿರ್ಬೋದು, ಆತ್ಮದ ಸಿಂಹಾಸನವಾಗಿದೆ ಈ ಮನುಷ್ಯ ಶರೀರ ಭ್ರುಕುಟಿ ಸಿಂಹಾಸನ. ಇದಕ್ಕೆ ಅಕಾಲ ತಖ್ತ ಅಂತಾರೆ. ಅಂದರೆ ಎಷ್ಟು ಜನ್ಮ ಅಷ್ಟು ಶರೀರ ಅಷ್ಟು ಭ್ರುಕುಟಿ ಸಿಂಹಾಸನ. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಆ ಅಕಾಲ ಆತ್ಮದ ಸಿಂಹಾಸನ ಭ್ರುಕುಟಿ. ಆತ್ಮ ಒಂದು ಸಿಂಹಾಸನ ಶರೀರ ತೊರೆದು ಮತ್ತೊಂದು ಪಡೀತದೆ. ಮೊದಲು ಶರೀರ ಸಿಂಹಾಸನ ಭ್ರುಕುಟಿ ಅಂದರೆ ಚಿಕ್ಕದಿರ್ತದೆ, ಶರೀರ ಬೆಳವಣಿಗೆ ಆಗ್ತದೆ. ಈ ಶರೀರ ರೂಪಿ ಸಿಂಹಾಸನ ಚಿಕ್ಕದು ದೊಡ್ಡದಾಗ್ತದೆ. ಆದರೆ ಅಲ್ಲಿ ಅಮೃತ್ಸರದಲ್ಲಿ ಕಟ್ಟಿಗೆದು ಸಿಂಹಾಸನ ಮಾಡಿದ್ದಾರೆ, ವೃಂದಾವನ ಪಾಲ್ಕಿ ಥರ. ಅದಕ್ಕೆ ಸಿಕ್ಕು ಜನಗಳು ಅಕಾಲ ತಖ್ತ್ ಅಂತಾರೆ. ಅದು ಚಿಕ್ಕದು ದೊಡ್ಡದು ಆಗೋದಿಲ್ಲ. ಇದು ಯಾರಿಗೂ ಗೊತ್ತಿಲ್ಲ. ಎಲ್ಲ ಮನುಷ್ಯ ಮಾತ್ರರ ಅಕಾಲ ಸಿಂಹಾಸನ ಇದು ಭ್ರುಕುಟಿಯಾಗಿದೆ. ಆತ್ಮ ಅಕಾಲ ಅಂದರೆ ವಿನಾಶ ಆಗಲ್ಲ, ಅವಿನಾಶಿ. ಆತ್ಮದ ಸಿಂಹಾಸನ ಅಂದರೆ ಶರೀರ ಭ್ರುಕುಟಿ ಭಿನ್ನ ಭಿನ್ನ ಬದಲಾಗ್ತವೆ. ಸತ್ಯುಗದಲ್ಲಿ ನಿಮಗೆ ಉತ್ತಮ ಫಸ್ಟ್ ಕ್ಲಾಸ್ ಶರೀರ ಸಿಂಹಾಸನ ಸಿಗ್ತದೆ ಆತ್ಮಕ್ಕೆ. ಅದಕ್ಕೆ ಗೋಲ್ಡನ್ ಏಜ್ ಸಿಂಹಾಸನ ಅನ್ಬೋದು. ಮತ್ತು ಆ ಆತ್ಮ silver age, copper age, iron aged ಸಿಂಹಾಸನ ಪಡೀತದೆ. ಮತ್ತು ಗೋಲ್ಡನ್ ಏಜ್ಡ್ ಸಿಂಹಾಸನ ಬೇಕಾಗಿದೆ. ಈಗ ಅವಶ್ಯ ಪವಿತ್ರರಾಗಬೇಕಾಗಿದೆ. ಅದಕ್ಕೋಸ್ಕರ ತಂದೆ ಹೇಳ್ತಾರೆ, ನಿರಂತರ ನೆನಪು ಮಾಡ್ತಾ ಹೋದಾಗ ನಿಮ್ಮ ಕಲಬೆರಕೆ ಆತ್ಮದಲ್ಲಿ ಅಶುದ್ಧತೆ ಎಲ್ಲ ಬಿಡ್ತಾ ಹೋಗ್ತದೆ. ಮತ್ತೆ ನೀವು ಇಂಥ ದೈವಿ ಸಿಂಹಾಸನ ಅಂದರೆ ಉತ್ತಮ ಶರೀರ ಪಡೆಯುವಿರಿ, ದೈವಿ ಶರೀರ. ಈಗ ಬ್ರಾಹ್ಮಣ ಕುಲದ ಸಿಂಹಾಸನ ಇದೆ, ಪುರುಷೋತ್ತಮ ಸಂಗಮ ಯುಗದ ಸಿಂಹಾಸನ. ಮತ್ತೆ ನೀವು ಆತ್ಮ ದೇವತಾಯಿ ಸಿಂಹಾಸನ ಪಡೆಯುವಿರಿ. ಇದೆಲ್ಲ ಮಾತು ಜಗತ್ತಿನ ಮನುಷ್ಯರು ತಿಳ್ಕೊಂಡಿಲ್ಲ. ದೇಹಾಭಿಮಾನದಲ್ಲಿ ಬಂದ ನಂತರ ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡ್ತಾ ಇರ್ತಾರೆ. ಅದಕ್ಕೆ ಇದಕ್ಕೆ ದುಃಖಧಾಮ ಎಂದು ಕರೆಯೋದು. ಈಗ ತಂದೆ ಮಕ್ಕಳಿಗೆ ಹೇಳ್ತಾರೆ, ಶಾಂತಿಧಾಮ ನೆನಪು ಮಾಡಿ, ಅದು ನಿಮ್ಮ ವಾಸ್ತವಿಕ ನಿಜವಾದ ನಿವಾಸ ಸ್ಥಾನ. ಸುಖಧಾಮ ನೆನಪು ಮಾಡಿ, ಇದನ್ನು ಮರಿತಾ ಹೋಗ್ತೀರಿ.
ಇದನ್ನು ಮರಿತಾ ಹೋಗಿ ಪ್ರಪಂಚ ಕಲಿಯುಗ, ಇದರೊಂದಿಗೆ ವೈರಾಗ್ಯ ಇರಬೇಕು. ಈ ರೀತಿ ಸನ್ಯಾಸಿಗಳ ರೀತಿಯಲ್ಲಿ ಸ್ಥೂಲವಾಗಿ ಮನೆ ಬಿಟ್ಟು ಹೋಗೋದಲ್ಲ. ತಂದೆ ಹೇಳ್ತಾರೆ, ಒಂದು ಕಡೆ ಉತ್ತಮವಾದದ್ದು ಇದೆ, ಮತ್ತೊಂದು ಕಡೆ ಕೆಟ್ಟದ್ದು ಇದೆ. ನಿಮ್ಮದಂತೂ ಉತ್ತಮವಾದದ್ದಾಗಿದೆ. ಎರಡು ದಾರಿ ಇದೆ, ಕಲಿಯುಗದ್ದು ಇದೆ, ಸಂಗಮ್ ಯುಗದ್ದು ಗೇಟ್ ವೇ ಟು ಹೆವೆನ್ ಉತ್ತಮದ್ದು ಇದೆ. ಅವ್ರದ್ದು ಹಠಯೋಗ ಆಗಿದೆ, ಅದು ಕೆಟ್ಟದ್ದು. ಮನೆ ಮಠ ಪರಿವಾರ ಬಿಟ್ಟು ಹೋಗೋದು ಹಠಯೋಗ. ಬಾಬಾ ಹೇಳ್ತಾರೆ ಕೆಟ್ಟದ್ದು. ಏಕೆಂದರೆ ದೇವತೆಗಳು ಯಾವಾಗ ವಾಮಮಾರ್ಗ ವಿಕಾರದಲ್ಲಿ ಬೀಳ್ತಾರೆ, ಭಾರತವನ್ನು ತಡೆ ಹಿಡಿಯೋದಕ್ಕೆ ಪವಿತ್ರತೆ ಅವಶ್ಯ ಬೇಕು. ಅದರಲ್ಲಿ ಸಂಯೋಗ ಕೊಡ್ತಾರೆ ಸನ್ಯಾಸಿಗಳು. ಭಾರತ ಅವಿನಾಶಿ ಖಂಡ, ತಂದೆ ಬರೋದು ಇಲ್ಲಿಯೇ. ಇಲ್ಲಿ ಬೇಹದ್ದಿನ ತಂದೆ ಬರ್ತಾರೆ. ಅತ್ಯಂತ ದೊಡ್ಡ ತೀರ್ಥಸ್ಥಾನ ಆಗಿದೆ. ಸರ್ವರ ಸದ್ಗತಿದಾತ ಬಂದು ಮಾಡ್ತಾರೆ. ಅದಕ್ಕೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ. ಈ ದೇಶ ಭಾರತ ತಂದೆಯ ಶ್ರೇಷ್ಠಾತಿ ಶ್ರೇಷ್ಠ ದೇಶ. ಮುಖ್ಯ ಮಾತು ತಂದೆ ಹೇಳ್ತಾರೆ, ಮಕ್ಕಳೇ ನೆನಪಿನ ಯಾತ್ರೆಯಲ್ಲಿರಿ. ಗೀತೆಯಲ್ಲಿ ಮನ್ಮನಾಭವ ಅಕ್ಷರ ಇದೆ, ಆದರೆ ತಂದೆ ಯಾವುದೇ ಸಂಸ್ಕೃತ ಭಾಷೆಯಲ್ಲಿ ಹೇಳ್ತಾ ಇಲ್ಲ. ತಂದೆ ಮನ್ಮನಾಭವದ ಅರ್ಥವನ್ನು ಹೇಳ್ತಾರೆ. ಅಂದರೆ ದೇಹದ ಎಲ್ಲ ಧರ್ಮಗಳನ್ನು, ಅಂದರೆ ವಿಕಾರಿ ಧರ್ಮ ತೊರೆದು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ, ಅದೆಂದೂ ಚಿಕ್ಕದು ದೊಡ್ಡದು ಈ ರೀತಿ ಬೆಳವಣಿಗೆ ಆಗಲ್ಲ. ಅನಾದಿ ಅವಿನಾಶಿ ಪಾತ್ರ ಆತ್ಮದಲ್ಲಿ ಅಡಗಿದೆ. ಇದು ಸೃಷ್ಟಿ ನಾಟಕ ಈ ರೀತಿ ಮಾಡಲ್ಪಟ್ಟಿದೆ. ಕೊನೆಯಲ್ಲಿ ಯಾರೆಲ್ಲ ಆತ್ಮಗಳೇ ನಾಟಕದಲ್ಲಿ ಬರ್ತಾರೆ ಅವರ ಪಾತ್ರ ಸ್ವಲ್ಪವೇ ಇರ್ತದೆ. ಬಾಕಿ ಟೈಮ್ ಎಲ್ಲ ಶಾಂತಿಧಾಮದಲ್ಲಿರ್ತಾರೆ. ಸ್ವರ್ಗದಲ್ಲೂ ಅವರು ಬರ್ಲಿಕ್ಕಾಗಲ್ಲ. ಕೊನೆಯಲ್ಲಿ ಬರುವಂಥವ್ರದ್ದು ಸ್ವಲ್ಪವೇ ಸುಖ, ಸ್ವಲ್ಪವೇ ದುಃಖ ಪಡೀತಾರೆ. ಹೇಗೆ ದೀಪಾವಳಿಗೆ ಅಂದರೆ ಹೆಚ್ಚು ಬೆಳಕಿನ ಸಮಯದಲ್ಲಿ ಸೊಳ್ಳೆಗಳು ಅನೇಕ ಬರ್ತವೆ. ದೀಪಗಳು, ಕರೆಂಟ್ ದೀಪಗಳಿಗೆ ಆಕರ್ಷಿತ ಆಗಿ ಬೆಳಗ್ಗೆ ನೋಡಿದಾಗ ಜೀರಿಗೆ ರೀತಿಯಲ್ಲಿ ಚಿಕ್ಕ ಚಿಕ್ಕ ಸೊಳ್ಳೆಗಳು ಸತ್ತು ಬಿದ್ದಿರ್ತವೆ. ಮನುಷ್ಯರು ಅದೇ ರೀತಿಯಲ್ಲಿ ಸ್ವಲ್ಪ ಸಮಯಕ್ಕೆ ಸೃಷ್ಟಿಯಲ್ಲಿ ಬಂದರು ಅಂದರೆ ಅವರದ್ದು ಏನು ವ್ಯಾಲ್ಯೂ ಇದೆ, ಮಹತ್ವ ಇರಲ್ಲ. ಹೇಗೆ ಪ್ರಾಣಿಗಳು ಸ್ವಲ್ಪ ಸಮಯ ಆಯುಷ್ ಪಡೆದಿರ್ತಾರಲ್ವ. ತಂದೆ ಹೇಳ್ತಾರೆ, ಸೃಷ್ಟಿ ಚಕ್ರ ಹೇಗೆ ಪುನರಾವರ್ತನೆ ಆಗ್ತದೆ. ಮನುಷ್ಯ ಸೃಷ್ಟಿರೂಪಿ ವೃಕ್ಷ ಚಿಕ್ಕದ್ರಿಂದ ದೊಡ್ಡದು, ದೊಡ್ಡದರಿಂದ ಚಿಕ್ಕದು ಹೇಗೆ ಆಗ್ತದೆ. ಸತ್ಯುಗದಲ್ಲಿ ಎಷ್ಟು ಕಡಿಮೆ ಸಂಖ್ಯೆ ಮನುಷ್ಯರು, ಕಲಿಯುಗದಲ್ಲಿ ಎಷ್ಟು ವೃದ್ಧಿ ಆಗ್ತಾ ವೃಕ್ಷ ದೊಡ್ಡದಾಗ್ತಾ ಹೋಗ್ತದೆ. ಮುಖ್ಯ ಮಾತು ತಂದೆ ಸೂಚನೆ ಇಶಾರ ಕೊಡ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದು ನಿರಂತರ ನೆನಪು ಮಾಡಿ, 8 ತಾಸು ನೆನಪಿನಲ್ಲಿರೋ ಅಭ್ಯಾಸ ಮಾಡಿ. ನೆನಪು ಮಾಡ್ತಾ ಮಾಡ್ತಾ ಕೊನೆಗೆ ಪವಿತ್ರರಾಗಿ ತಂದೆಯ ಬಳಿ ಹೋಗುವಿರಿ, ಸ್ಕಾಲರ್ಶಿಪ್ ಪ್ರಾಲಬ್ಧಿ ಪಡೆಯುವಿರಿ. ಪಾಪಗಳು ಒಂದು ವೇಳೆ ಉಳ್ಕೊಂಡ್ಬಿಡ್ತು ಅಂದರೆ ಮತ್ತೆ ಅದನ್ನು ತೀರಿಸ್ಕೊಳ್ಳೋಕ್ಕೆ ಪುನರ್ಜನ್ಮ ಪಡೀಬೇಕು, ಶಿಕ್ಷೆ ಅನುಭವಿಸಬೇಕು, ಪದವಿನೂ ಕಡಿಮೆ ಆಗಿಬಿಡ್ತದೆ. ಲೆಕ್ಕಾಚಾರ ಚುಕ್ತಾ ಮಾಡ್ಕೊಂಡು ಎಲ್ಲರೂ ಹೋಗಬೇಕು. ಯಾರೆಲ್ಲ ಮನುಷ್ಯ ಮಾತ್ರರಿದ್ದರೆ ಇದುವರೆಗೂ ಜನ್ಮ ಪಡಿತಾ ಇದ್ದಾರೆ, ಈ ಸಮಯದಲ್ಲಿ ನೋಡ್ತೀರಿ ಭಾರತವಾಸಿಗಳಿಂದ ಕ್ರಿಶ್ಚಿಯನ್ರ ಸಂಖ್ಯೆ ಹೆಚ್ಚು ಆಗಿದೆ. ಮತ್ತು ಎಷ್ಟು ಇಲ್ಲಿ ನೀವೀಗ ಸೆನ್ಸಬಲ್ ಅಂದರೆ ಜ್ಞಾನಿಯಾಗಿದ್ದೀರಿ. ಭಾರತವಾಸಿಗಳು 100% ಎಷ್ಟು ಸೆನ್ಸಬಲ್ ಇದ್ದರು ಮೊದಲು, ಸೆನ್ಸಬಲ್ ಅಂದರೆ ಜ್ಞಾನಿಗಳಿದ್ದರು. ಈಗ ನಾನ್ ಸೆನ್ಸಬಲ್ ಅಜ್ಞಾನಿಗಳಾಗಿದ್ದಾರೆ. ಏಕೆಂದರೆ 100% ಇಲ್ಲಿ ಸುಖ ಪಡೆಯೋರು ಸೆನ್ಸಬಲ್ ದೇವಿ ದೇವತೆಗಳು. 100% ನಾನ್ ಸೆನ್ಸಬಲ್ ಅಜ್ಞಾನಿ ಆಗಿದ್ದಕ್ಕೆ ದುಃಖ ಪಡಿತಾ ಇದ್ದಾರೆ. ಅವರು ಬರೋದೇ ಕೊನೆಯಲ್ಲಿ. ತಂದೆ ಹೇಳ್ತಾರೆ ಕ್ರಿಶ್ಚಿಯನ್ ಡೈನಾಸ್ಟಿ, ಶ್ರೀಕೃಷ್ಣನ ಡೈನಾಸ್ಟಿ ಜೊತೆ ಕನೆಕ್ಷನ್ ಇದೆ. ಕ್ರಿಶ್ಚಿಯನ್ರು ಪವರ್ಫುಲ್, ಭಾಳ ಸಮಯ ಆಳಿದ್ರು. ಮತ್ತೆ ಕೃಷ್ಣನ ರಾಜ್ಯ ಬರ್ತದೆ, ಇದು ಪವರ್ಫುಲ್. ಅದಕ್ಕೆ ಅವ್ರದ್ದು ಹೋಗಿ ಎಷ್ಟೆಲ್ಲ ಕ್ರಿಶ್ಚಿಯನ್ ರಾಷ್ಟ್ರ ಪ್ರಬಲ ಇದ್ದಾವೆ, ಅವ್ರದ್ದೆಲ್ಲ ಹೋಗಿ ಕೃಷ್ಣನ ಡೈನಾಸ್ಟಿ ಬರ್ತದೆ. ಕ್ರಿಶ್ಚಿಯನ್ರೇ ರಾಜ್ಯ ಕಳ್ಕೊಂಡಿದ್ರು, ಮತ್ತು ಕ್ರಿಶ್ಚಿಯನ್ ಡೈನಾಸ್ಟಿನೇ ರಾಜ್ಯ ಅವರಿಂದ ನಮಗೆ ಸಿಗ್ತದೆ. ಈ ಸಮಯದಲ್ಲಿ ಕ್ರಿಶ್ಚಿಯನ್ರು ಬಹಳ ಜೋರಿದ್ದಾರೆ, ಪವರ್ಫುಲ್ ಇದ್ದಾರೆ ಅಂತಾರೆ ಬಾಬಾ. ಭಾರತದಿಂದ ಅವರಿಗೆ ಭಾರತದಿಂದ ಸಹಯೋಗ ಸಿಗ್ತದೆ. ಈಗ ಭಾರತ ಎಷ್ಟು ಉಪವಾಸ ಅಂದರೆ ಬಾಬಾ ಈ ಮುರಳಿ ಹೇಳುವಾಗ ಆ ಕಾಲದಲ್ಲಿ ಭಾರತ ಬಡತನ ಬಹಳ ಇತ್ತು, ಬಹಳ ಆಹಾರ ಕೊರತೆ ಇತ್ತು, ಉಪವಾಸ ಇರ್ತಾರೆ. ಮತ್ತೀಗ ಕೊಡ್ತಿದ್ದಾರೆ ಸಹಯೋಗ ಅಂದರೆ ರಿಟರ್ನ್ ಸರ್ವಿಸ್ ಮಾಡ್ತಿದ್ದಾರೆ. ಇಲ್ಲಿ ಬಹಳ ಧನ, ಬಹಳ ವಜ್ರ ವೈಡೂರ್ಯ ಇತ್ಯಾದಿ ಇಲ್ಲಿಂದ ತೆಗೆದುಕೊಂಡು ಹೋಗಾರೆ, ಬಹಳ ಧನವಾನರಾಗಿದ್ದಾರೆ. ಅದಕ್ಕೆ ಈಗ ಧನ ಮತ್ತೆ ವಾಪಸ್ ಇಲ್ಲಿ ತಲುಪಿಸ್ತಿದ್ದಾರೆ. ಅವರಿಗೆ ಸಿಗುವಂಥದ್ದೇನೂ ಇಲ್ಲ, ಸತ್ಯುಗದಂತೂ ಇಲ್ಲ ಅವರಿಗೆ. ಈಗ ನೀವು ಮಕ್ಕಳನ್ನಂತೂ ಯಾರೂ ಗುರುತಿಸಲ್ಲ. ಒಂದು ವೇಳೆ ಗುರುತಿಸಿದ್ರು ಅಂದರೆ ಬಂದು ನಿಮ್ಮಿಂದ ಸಲಹೆ ಪಡೀತಿದ್ರು. ನೀವು ಈಶ್ವರೀಯ ಸಂಪ್ರದಾಯದವರು, ಯಾರು ಈಶ್ವರನ ಸಲಹೆ ಅನುಸಾರ ನಡೆಯುವಂಥವರು ನೀವೇ. ಮತ್ತೆ ಈಶ್ವರೀಯ ಸಂಪ್ರದಾಯದಿಂದ ದೈವಿ ಸಂಪ್ರದಾಯ ಆಗ್ತೀರಿ, ಕ್ಷತ್ರಿಯ ವೈಶ್ಯ ಶೂದ್ರ ಸಂಪ್ರದಾಯನೂ ಆಗ್ತೀರಿ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ಬ್ರಾಹ್ಮಣರಿಂದ ದೇವತಾ ಮತ್ತು ಕ್ಷತ್ರಿಯ ಈ ರೀತಿ ರಿಪೀಟ್ ಆಗ್ತದೆ. ಅದಕ್ಕೆ ಹಂಸೋ ಅರ್ಥ ನೋಡಿ ಎಷ್ಟು ಉತ್ತಮ ಇದೆ. ಇದು ತಿರುಗೋ ಆಟ, ಬಾಜೋಲಿ ಆಟ ಅಂತಾರೆ ಬಾಬಾ. ಇದನ್ನು ತಿಳ್ಕೊಳ್ಳೋದು ಸಹಜ ಇದೆ, ಆದರೆ ಮಾಯೆ ಮರೆಸಿಬಿಡ್ತದೆ, ದೈವಿ ಗುಣಗಳಿಂದ ಅಸುರಿ ಗುಣದಲ್ಲಿ ತಂದುಬಿಡ್ತದೆ. ಅಪವಿತ್ರರಾಗೋದು ಅಂದರೆ ಅಸುರಿ ಗುಣ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲೇ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಸಹ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ಓಂ ಶಾಂತಿ. ಧಾರಣೆಗೋಸ್ಕರ ಮುಖ್ಯ ಸಾರಾಂಶ ಆಗಿದೆ. ಸ್ಕಾಲರ್ಶಿಪ್ ಪಡೆಯೋದಕ್ಕೆ ಗೃಹಸ್ಥ ವ್ಯವಹಾರದಲ್ಲಿದ್ದು ಕನಿಷ್ಠಾತಿ ಕನಿಷ್ಠ 8 ತಾಸು ತಂದೆಯ ನೆನಪು ಮಾಡುವ ಅಭ್ಯಾಸ ಮಾಡಬೇಕು. ನೆನಪಿನ ಅಭ್ಯಾಸದಿಂದ ಪಾಪಗಳು ಕಟ್ಟಾಗ್ತದೆ. ಗೋಲ್ಡನ್ ಏಜ್ಡ್ ಸಿಂಹಾಸನ ಪಡೆಯೋರಿ. ಎರಡನೇದು, ದುಃಖಧಾಮದಿಂದ ಬೇಹದ್ದಿನ ವೈರಾಗಿಯಾಗಿ ತಮ್ಮ ವಾಸ್ತವಿಕ ನಿವಾಸ ಸ್ಥಾನ ಮೂಲ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ದೇಹಾಭಿಮಾನದಲ್ಲಿ ಬಂದು ಯಾರಿಗೂ ದುಃಖ ಕೊಡಬಾರ್ದು. ವರದಾನ, ಕರ್ಮಗಳ ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಂಡು ತಮ್ಮ ಅಚಲ ಸ್ಥಿತಿ ಮಾಡಿಕೊಳ್ಳುವಂಥ ಸಹಜ ಯೋಗಿ ಆಗಿರಿ. ನಡೀತಾ ನಡೀತಾ ಒಂದು ವೇಳೆ ಕರ್ಮದ ಲೆಕ್ಕಾಚಾರ ಎದರಲ್ಲಿ ಬಂತು ಅಂದರೆ ಅದರಲ್ಲಿ ಮನಸ್ಸನ್ನು ಏರುಪೇರು ಮಾಡಿಕೊಳ್ಬೇಡಿ. ಸ್ಥಿತಿ ಮೇಲೆ ಕೆಳಗೆ ಆಗಬಾರ್ದು. ಒಂದು ವೇಳೆ ಆಗೋಯಿತು ಅಂದರೆ ಅದನ್ನು ಪರೀಕ್ಷಿಸಿ ದೂರದಿಂದಲೇ ಸಮಾಪ್ತಿ ಮಾಡಿ. ಈಗ ಯೋಧರಾಗಬೇಡಿ. ಸರ್ವಶಕ್ತಿವಾನ್ ತಂದೆ ಜೊತೆ ಇದ್ದಾರೆ ಅಂದರೆ ಮಾಯೆ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ನಿಶ್ಚಯದ ಫೌಂಡೇಶನನ್ನು ಪ್ರಾಕ್ಟಿಕಲಲ್ಲಿ ತರ್ತಾ ಹೋಗಿ ಮತ್ತು ಸಮಯಾನುಸಾರ ಉಪಯೋಗಿಸ್ತಾ ಹೋಗಿ ಸಹಜ ಯೋಗಿ ಆಗುವಿರಿ. ಈಗ ನಿರಂತರ ಯೋಗಿಯಾಗಿ ಯುದ್ಧ ಮಾಡುವಂಥ ಯೋಧರಾಗಬೇಡಿ. ಸ್ಲೋಗನ್, ಡಬಲ್ ಲೈಟ್ ಆಗಬೇಕು. ಜ್ಞಾನ ಮತ್ತು ಯೋಗ ತಪಸ್ಸಿನ ಶಕ್ತಿ ಇದು ಡಬಲ್ ಲೈಟ್ ಆಗಿದೆ. ಡಬಲ್ ಲೈಟ್ ಆಗಬೇಕು ಅಂದರೆ ತಮ್ಮ ಸರ್ವ ಜವಾಬ್ದಾರಿಗಳ ಹೊರೆ ತಂದೆಗೆ ಸಮರ್ಪಿಸಿಬಿಡಿ. ಒಳ್ಳೆಯದು. ಓಂ ಶಾಂತಿ. ಇಂದಿನ ಮುರುಳಿಯಲ್ಲಿ ಬಾಬಾ ವಿಶೇಷ ಅಭ್ಯಾಸದ ಮಾತೇನು ಹೇಳರೆ, ಈ ಹಳೆಯ ಪ್ರಪಂಚದೊಂದಿಗೆ ವೈರಾಗ್ಯ ಇರಬೇಕು. ಬುದ್ಧಿಯ ಯಾವುದು ಉಪಯೋಗಕ್ಕೆ ಇಲ್ಲ. ಹಳೆಯ ಪ್ರಪಂಚ ಕಾಡು, ಕಾಡು, ಮುಳ್ಳುಗಳ ಕಾಡು, ವಿಕಾರಿ, ಅಸುರಿ ಸಂಪ್ರದಾಯ, ಅವಗುಣ, ಇದೆಲ್ಲದಕ್ಕೆ ನೀವು ಬುದ್ಧಿಯಿಂದ ಬೇಹದ್ದಿನ ಸನ್ಯಾಸ ಮಾಡಿ ಆತ್ಮ ಗೋಲ್ಡನ್ ಏಜಲ್ಲಿ ಹೋಗಬೇಕು. ಅದಕ್ಕೆ ಪಾಪಗಳನ್ನು, ಅಶುದ್ಧತೆಯನ್ನು, ಅಂದರೆ ಬಾಬಾ ಲೋಹಗಳ ಉದಾಹರಣೆ ಹೇಳಿದರು. ತಾಮ್ರ, ಕಬ್ಬಿಣದಂತಹ, ಬೆಳ್ಳಿಯಂತಹ ಕಡಿಮೆ ದರ್ಜೆಯ ಸಂಸ್ಕಾರ ರೂಪಿ ಲೋಹಗಳನ್ನು ನಾಶ ಮಾಡಿಕೊಂಡು ಗೋಲ್ಡನ್ ಏಜ್ಡ್ ಸಂಸ್ಕಾರ ಅಳವಡಿಸ್ಕೊಂಡ್ರೆ ಆತ್ಮ ಗೋಲ್ಡನ್ ಏಜ್ ಆದರೆ ಶರೀರನೂ ಗೋಲ್ಡನ್ ಏಜ್ ಸಿಗ್ತದೆ. ಅದಕ್ಕೆ ಮೊದಲು ಶಾಂತಿಧಾಮ ನೆನಪು ಮಾಡಿ, ನಂತರ ಸುಖಧಾಮ ನೆನಪು ಮಾಡಿ. ದೇಹಾಭಿಮಾನದಲ್ಲಿ ಬಂದು ಯಾರಿಗೂ ದುಃಖ ಕೊಡಬಾರ್ದು. ಸತ್ಯುಗದಲ್ಲಿ ಗೃಹಸ್ಥಾಶ್ರಮ ಅಂತ ಇದೆ, ಪವಿತ್ರತೆಯ ಕಾರಣ ಅಂತ ಗೃಹಸ್ಥ ವ್ಯವಹಾರದಲ್ಲಿದ್ದು 8 ತಾಸು ಮುಖ್ಯ ತಂದೆ ನೆನಪು ಮಾಡೋ ಅಭ್ಯಾಸಿಗಳಾದರೆ ಸತ್ಯುಗದ ಸ್ಕಾಲರ್ಶಿಪ್ ಸಿಗೋದು. ನೆನಪು ಮಾಡೋದ್ರಿಂದಲೇ ಪಾಪಗಳು ನಾಶ ಆಗೋದು. ಓಂ ಶಾಂತಿ.